ಕಾರ್ಖಾನೆಗಳಿಗೆ ಧಿಕ್ಕಾರ. ಎಲ್ಲ ರೈತರಿಂದ 1 ಟನ್ ಕಬ್ಬನ್ನ ಲೂಟಿ ಮಾಡುತ್ತಿರುವ ತೂಕದಲ್ಲಿ 1 ಟನ್ ಕಬ್ಬನ್ನು.
ತೊಗರಿಯ ನಾಡಿನಲ್ಲಿರ್ತಕ್ಕಂಥ ಸಿಹಿ ಬೆಳೆದು ಕೈ ಉಣ್ತಕ್ಕಂಥ ಕಬ್ಬು ಬೆಳೆಗಾರರ ಬದುಕನ್ನ ಬರೆಯ ಕೊಟ್ಟಿದ್ದಾರೆ. ಕಾರ್ಖಾನೆ, ಸಕ್ಕರೆ ಕಾರ್ಖಾನೆಗಳು ಎಂದು ಹುಟ್ಟುವ ಕಲಬುರಗಿಯಲ್ಲಿ ಅಂದಿನಿಂದ ಇವತ್ತಿನವರೆಗೂ ಕೂಡ ತೂಕ 1 ಟನ್ ಕಬ್ಬನ್ನು ತೂಕದಲ್ಲಿ ಮೋಸ ಮಾಡ್ತಾ ಇದ್ದಾರೆ. ರೈತರ ಕಣ್ಣಿಗೆ ಮಣ್ಣಿರ್ತಕ್ಕಂಥ ರೀತಿಯಲ್ಲಿ ಹೆಜ್ಜೆ ಹಾಕ್ತಾರೆ. ಚಿಂಚೋಳಿ ಕೆಪಿಆರ್ ಚಿನ್ನಂಗೇರಿ ಸಕ್ಕರೆ ಕಾರ್ಖಾನೆಯಲ್ಲೂ ಕೂಡ ಇವತ್ತು 1 ಟನ್ ಅನ್ನ ಕಬ್ಬು ಹೊಡಿತಾ ಇದ್ದಾರೆ. ಯಾವ ಚಿಂಚೋಳಿ ತಾಲೂಕಿನಲ್ಲಿರ್ತಕ್ಕಂಥ ಸಿದ್ಧಶ್ರೀ ಎಥೆನಾಲ್ ಪವರ್ ಪ್ಲಾಂಟ್ ಏನಿದೆ, ಅವರು ಮೊನ್ನೆ 1 ಟನ್ ಕಬ್ಬನ್ನ ರೈತರ ಬಸವರಾಜ್ ಚಂದ್ರಶೇಖರ್ ಕೋರಿ ಅಂತಕ್ಕಂಥ ರೈತ, ಆ ರೈತ ಮುತ್ಗಾ ಊರದ ರೈತ, ಆ ರೈತಂದ 1 ಟನ್ ಕಬ್ಬನ್ನ ಹೊಡೆದಿದ್ದಾರೆ. ಫ್ರೆಂಡ್ಸ್ ವೇ ಬ್ರಿಡ್ಜ್ ನಲ್ಲಿ 34 ಟನ್ ಅನ್ನ ಬಂದಿದೆ. ಅವ್ರ ಸಿದ್ಧಾರ್ಥಿ ಎಥೆನಾಲ್ ಫ್ಯಾಕ್ಟರಿಯಲ್ಲಿ 33 ಟನ್ ಕಬ್ಬನ್ನ ಬಂದಿದೆ. 1 ಟನ್ ಕಬ್ಬನ್ನ ಹೊಡೆದು ಅವ್ರ ಹೂಳಿಕನ್ನ, ಅವ್ರ ಬಂಡವಾಳನ್ನ, ಬದ್ಮಾಸ್ಗಿರಿಯನ್ನ ಮುಚ್ಚಾಕೊಳ್ಳ ಕೊಟ್ಟಿದ್ರೆ ಅದು ನಿಷ್ಪಕ್ಷಪಾತವಾಗಿ ಜಿಲ್ಲಾಡಳಿತ ತನಿಖೆ ನಡೆಸಬೇಕು. ಆ ಪವರ್ ಪ್ಲಾಂಟ್ ಆಡಳಿತ ಮಂಡಳಿ ಮೇಲೆ ಕ್ರಿಮಿನಲ್ ಪೊಲೀಸ್ ಕೇಸ್ ಹಾಕ್ಬೇಕು, ಜೈಲಿಗೆ ಹಾಕ್ಬೇಕು, ರೈತರಿಗೆ ನ್ಯಾಯ ಕೊಡಬೇಕು. ಸರ್ಕಾರದ ಎಪಿಎಂಸಿ ವೇ ಬ್ರಿಡ್ಜ್ ಅನ್ನ ನಿರ್ಮಾಣ ಮಾಡಬೇಕು. ರೈತರ ಕಬ್ಬನ್ನ ಕಟಾವಾಗಿ ಸಕ್ಕರೆ ಕಾರ್ಖಾನೆಗಳು ಪ್ರಾರಂಭ ಒಂದು ತಿಂಗಳಾಯ್ತು, ಇವತ್ತಿಗೂ ಕೂಡ ಯಾವ ರೈತರಿಗೂ ನಯ ಪೈಸೆ ಹಣ ಹಾಕಿಲ್ಲ. ತಕ್ಷಣವೇ 14 ದಿನದ ಒಳಗಾಗಿ ಆ ರೈತರಿಗೆ ಹಣ ಹಾಕ್ಬೇಕು. ಇವತ್ತು ಸಿದ್ಧಾರ್ಥಿ ಫ್ಯಾಕ್ಟರಿ ಅವರು ಕೂಡ 2550 ರೂಪಾಯಿ ಮಾತ್ರ ರೊಕ್ಕ ಹಾಕಿ ಇನ್ನು ಬಾಕಿ ಇಟ್ಕೊಂಡಿದ್ರೆ, ಅವ್ರು ಇವತ್ತು ಬಾಕಿ ಇಟ್ಕೊಂಡಿರ್ತಕ್ಕಂಥ ಕಾರ್ಖಾನೆ ಬಡ್ಡಿ ಸೇರಿಸಿ ರೈತರಿಗೆ ಹಣ ಕೊಡಬೇಕು. ಟೋಳಿಯಲ್ಲಿ ರೊಕ್ಕ ವಸೂಲಿ ಮಾಡಕ್ ಕೊಟ್ಟಿದ್ರೆ ಮತ್ತು ಮಷಿನ್ ಹಚ್ಚಿರಲಿ ಒಬ್ಬ ರೈತರಿಂದ ಒಂದ್ ಎಕರೆಗೆ 5,000 ರೂಪಾಯಿ ಹಣ ಸುಲಿಗೆ ಮಾಡಕ್ ಕೊಟ್ಟಿರ್ತಕ್ಕಂಥ, ಅದನ್ನು ತಡೆಗಟ್ಟಬೇಕು ಅಂತಕ್ಕಂಥ ಮಾತನ್ನು ಆಗ್ರಹಿಸಿ ಚಳಿಗಾಲದ ಬೆಳೆಗಾಲ ಅಧಿವೇಶನ ಚರ್ಚೆ ನಡೀಬೇಕಂತ ಒತ್ತಾಯಿಸಿ ಇಲ್ಲಿ ಹೋರಾಟವನ್ನು ನಡೆಸ್ತೇವೆ.
100 ಕಿಲೋಮೀಟರ್.